ಡಾಕ್ಟರ್ padekallu ವಿಷ್ಣುಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಯಶೋಧರ ಚರಿತೆ ಜನ್ನ ಕವಿಯ ಕೃತಿ, ಅದರ 4ನೆಯ ಅವತಾರದಲ್ಲಿ 67ನೆಯ ಪದ್ಯ ಈ ರೀತಿಯಲ್ಲಿದೆ. ತಮದಿಂದಂ ಪೊರಮಟ್ಟುತ್ತಮ ಚಾರಿತ್ರದೊಳೆ ನೆರೆದು ಮೆಯ್ಯಿಕ್ಕಿದ ಸಂಯಮದೆ ಸುದತ್ತಾಚಾರ್ಯರ ಸಮುದಾಯದೊಡೆರ್ದು ತತ್ವಪರಿಣತನಾದಂ. ಇಲ್ಲಿ ತತ್ವಪರಿಣತನ್ ಆದಂ, ಯಾರು ತತ್ವಪರಿಣತನಾಗಿದ್ದಾನೆ? ಅದಕ್ಕೆ ಕರ್ತೃಪದ ಹಿಂದಿನ ಪದ್ಯದಲ್ಲಿದೆ. ಅಭಯ ರುಚಿಯುಂ ಅನುಜಯ ಸಹಿತಂ ತತ್ವಪರಿಣತನಾದಂ ಎಂಬುದಾಗಿ. ಈಗ ಈ ಪದ್ಯವನ್ನು ವಿಂಗಡಿಸಿ ಓದೋಣ. ತಮದಿಂದಂ ಪೊರಮಟ್ಟು, ಪೊರಮಡು ಎಂಬುದು ಧಾತು. ತಮದಿಂದಂ ಪೊರಮಟ್ಟು ಉತ್ತಮ ಚಾರಿತ್ರದೊಳೆ ನೆರೆದು ಮೇಯಿಕ್ಕಿದ, ಮೇಯಿಕ್ಕು ಎಂಬುದು ಧಾತು, ಮೇಯಿಕ್ಕಿದ ಸಂಯಮದೆ ಸುದತ್ತಾಚಾರ್ಯರ, ಸುದತ್ತ ಆಚಾರ್ಯ, ಸುದತ್ತಾಚಾರ್ಯ, ಸುದತ್ತಾಚಾರ್ಯರ ಸಮುದಾಯದೊಳ್ ಇರ್ದು ತತ್ವ ಪರಿಣತನ್, ತತ್ವ ಪರಿಣತನ್ ಆದಂ. ಇಲ್ಲಿ ಹಿಂದಿನ ಪದ್ಯದಲ್ಲಿ ನಾವು ನೋಡಿದ್ದೇವೆ, ತಾನು ತನ್ನ ತಂದೆಗೆ ಅಡ್ಡಿ ಆಗಬಾರದು. ತಂದೆ ಯಶೋಮತಿ ಆತ ಸರ್ವವನ್ನು ಬಿಟ್ಟು, ರಾಜ್ಯಭಾರವನ್ನು ಬಿಟ್ಟು ಹೋಗ್ತಾ ಇದ್ದಾನೆ. ಆತ ತನ್ನ ಹೊಣೆಗಾರಿಕೆಯನ್ನು, ರಾಜ್ಯಭಾರದ ಹೊಣೆಗಾರಿಕೆಯನ್ನು ಅಭಯರುಚಿಗೆ ಕೊಡ್ತಾ ಇದ್ದಾನೆ. ಅಭಯರುಚಿ ಅದನ್ನು ವಹಿಸಿಕೊಂಡ. ಯಾವ ಉದ್ದೇಶದಿಂದ? ತನ್ನ ತಂದೆಗೆ ತಪಸ್ಸಿಗೆ, ತಪಸ್ಸಿನ ಉದ್ಯೋಗಕ್ಕೆ, ಆತನ ಅಭಿವೃದ್ಧಿಗೆ ತಾನು ತೊಡಕಾಗಬಾರದು ಎಂಬುದಾಗಿ ಅದನ್ನು ವಹಿಸಿಕೊಂಡು ತನ್ನ ಯಶೋಧರ ಎಂಬಂಥ ತಮ್ಮನಿಗೆ ಆ ರಾಜ್ಯದ ಹೊಣೆಗಾರಿಕೆಯನ್ನು ಕೊಟ್ಟು ತಾನು ತನ್ನ ತಂಗಿಯ ಸಹಿತವಾಗಿ ಆತನು ಕೂಡ ವೈರಾಗ್ಯ ಪರಾಯಣನೇ ಆಗ್ತಾನೆ. ಅಭಯರುಚಿಯಂ ಅನುಜಯ ಸಹಿತಂ ಹಿಂದಿನ ಪದ್ಯದಲ್ಲಿದೆ. ಅನುಜಯ ಸಹಿತನಾಗಿ ಅಭಯರುಚಿಯು ತಮದಿಂದಂ ಪೊರಮಟ್ಟು, ಪೊರಮಡು ಅಂದ್ರೆ ಹೊರಡು ಅಂತ ಅರ್ಥ. ಪೊರಮಟ್ಟು ಹೊರಟು, ಕೃದಂತ ರೂಪ, ಭೂತಕೃದಂತ ಪೊರಮಟ್ಟು. ಎಲ್ಲಿಂದ ಪೊರಮಟ್ಟು? ತಮದಿಂದಂ ಪೊರಮಟ್ಟು. ತಮ ಅಂದ್ರೆ ಕತ್ತಲು ಎಂಬರ್ಥ. ತಮ ತಮಸ್ಸು, ತಮಸ್ಸು ಅಂದರೆ ಕತ್ತಲು ಎಂಬ ಅರ್ಥ. ಕತ್ತಲಿನಿಂದ ಹೊರಟು. ಏನು ಕತ್ತಲಿನಿಂದ ಹೊರಟು ಅಂದರೆ ಕತ್ತಲೆಯಂತಹ ಸ್ಥಿತಿಯಿಂದ ಹೊರಟು ಎಂಬ ಅರ್ಥ. ಯಾವುದು ಕತ್ತಲೆ? ಅಜ್ಞಾನವೆಂಬುದು ಕತ್ತಲೆ, ಜ್ಞಾನವೆಂಬುದು ಬೆಳಕು. ಹಾಗಾದರೆ ಇದುವರೆಗೆ ಅಜ್ಞಾನದಲ್ಲಿ ಇದ್ದಂಥವನು ಅಜ್ಞಾನದಿಂದ ಹೊರಟು ಜ್ಞಾನದ ಕಡೆಗೆ ಪ್ರವೇಶಿಸಲು ಹೊರಟಿದ್ದಾನೆ ಎಂಬ ಅರ್ಥ. ಅಜ್ಞಾನ ಸಾಂಸಾರಿಕವಾದಂತಹ ಸ್ಥಿತಿಯೊಳಗಿರುವಂತಹದ್ದು ಅಜ್ಞಾನ. ಸಾಂಸಾರಿಕ ಸ್ಥಿತಿಯಿಂದ ಸಾಂಸಾರಿಕ ಸ್ಥಿತಿಯೆಲ್ಲವನ್ನು ಮೀರಿ ಜ್ಞಾನದ ಕಡೆಗೆ, ತಿಳಿವಿನ ಕಡೆಗೆ, ಅರಿವಿನ ಕಡೆಗೆ ಹೋಗುವಂತಹ ಒಂದು ಸ್ಥಿತಿಯಲ್ಲಿ ಆತನಿದ್ದಾನೆ. ತಮದಿಂದಂ ಪೊರಮಟ್ಟು ಉತ್ತಮ ಚಾರಿತ್ರದೊಳೆ. ಉತ್ತಮ ಚಾರಿತ್ರ, ಉತ್ತಮ ಚಾರಿತ್ರ ಅಂದ್ರೆ ಒಳ್ಳೆಯ ನಡತೆ ಎಂಬರ್ಥ. ಉತ್ತಮ ಚಾರಿತ್ರ, ಒಳ್ಳೆಯ ನಡತೆ, ಒಳ್ಳೆಯ ಕ್ರಮ ಎಂಬಂಥ ಆ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ ಅಂತ ಹೇಳುವಂತಹದ್ದು ಮೂರು ಜೈನ ಧರ್ಮದಲ್ಲಿ ರತ್ನತ್ರಯ ಎಂಬುದಾಗಿ ಹೇಳ್ತಾರೆ. ಚಾರಿತ್ರ ಎಂಬುದು ಅದರಲ್ಲಿಯೂ ಉಂಟು. ಇಲ್ಲಿ ಒಳ್ಳೆಯ ರೀತಿಯಿಂದ ಎಂಬುದಾಗಿ ನಾವು ಸಾಮಾನ್ಯ ಅರ್ಥವನ್ನು ತೆಗೆದುಕೊಂಡರೂ ತೊಂದರೆ ಇಲ್ಲ. ಉತ್ತಮ ಚಾರಿತ್ರದೊಳೆ ನೆರೆದು, ನೆರೆದು ಅಂದ್ರೆ ಸೇರಿ, ಸೇರಿಕೊಂಡು, ತುಂಬಿಕೊಂಡು ಎಂಬ ಅರ್ಥ. ತನ್ನಲ್ಲಿ ಆಕ್ಷೇಪಾರ್ಹವಾದ, ಅಧಾರ್ಮಿಕವಾದ, ಧರ್ಮವಿರೋಧಿಯಾದ, ಧರ್ಮಕ್ಕೆ ದೂರವಾದ ಯಾವುದೇ ಅಂಶವೂ ಇಲ್ಲದ ಹಾಗೆ ಇರುವಂತಹದ್ದೇ ಉತ್ತಮ ಚಾರಿತ್ರ ಎಂಬ ಅರ್ಥ. ಆದ್ದರಿಂದ ಉತ್ತಮ ಚಾರಿತ್ರದೊಳೆ ನೆರೆದು ಅಂದರೆ ಧರ್ಮ ಮಾರ್ಗದಲ್ಲಿ ಸೇರಿಕೊಂಡು ಎಂಬ ಅರ್ಥ. ಮೆಯ್ಯಿಕ್ಕಿದ ಸಂಯಮದೆ, ಮೆಯ್ಯಿಕ್ಕು ಅಂತ ಎಂಬುದಕ್ಕೆ ನಮಸ್ಕರಿಸು ಎಂಬುದು ಸಾಮಾನ್ಯವಾದಂತಹ ಅರ್ಥ. ಮತ್ತೆ ತುಂಬಿಕೊಳ್ಳು, ಹರಡಿಕೊಳ್ಳು, ಹೀಗೆ ಬೇರೆ ಬೇರೆ ಅರ್ಥಗಳಿವೆ. ಮೆಯ್ಯಿಕ್ಕಿದ ಸಂಯಮ, ಆತನಲ್ಲಿ ಸಂಯಮ ಎಂಬುದು ಮೆಯ್ಯಿಕ್ಕಿ ಮುಂದೆ ಬಂತು ಅಂತ. ಸಂಯಮವು ಆತನಿಗೆ ನಮಸ್ಕರಿಸಿ ಮುಂದೆ ಬಂತು. ಉತ್ತಮ ಚಾರಿತ್ರವನ್ನು ತನ್ನ ಸ್ವಾಧೀನ ಮಾಡಿಕೊಂಡಂತಹ ಅಭಯ ರುಚಿಗೆ ಸಂಯಮವೆಂಬಂತಹ ಗುಣ, ಸಂಯಮಶೀಲತೆ ಎಂಬಂತಹ ಗುಣ ಅದು ಅದಾಗಿಯೇ ಆತನಲ್ಲಿ ಪ್ರವೇಶಿಸಿತು. ಆ ಗುಣವು ಆತನಲ್ಲಿ ಬಂತು. ಹೇಗೆ ಬಂತು? ಬಾಗಿಕೊಂಡು ಬಂತು, ನಮಸ್ಕರಿಸಿಕೊಂಡು ಬಂತು ಎಂಬ ಅರ್ಥ. ಅಂದರೆ ಸಂಯಮವೆಂಬಂತಹ ಗುಣ ಆತನಿಗೆ ಸ್ವಾಧೀನವಾಯಿತು, ಉತ್ತಮ ಚಾರಿತ್ರ ಎಂಬಂತಹದ್ದು ಆತನಲ್ಲಿತ್ತು ಎಂಬ ಅರ್ಥ. ಹೀಗೆ ನೆರೆದು ಮೆಯ್ಯಿಕ್ಕಿದ ಸಂಯಮದೆ, ಸಂಯಮದೆ ಅಂದ್ರೆ ಸಂಯಮದಿಂದ ಎಂಬ ಅರ್ಥ, ಸಂಯಮದೊಡನೆ ಎಂಬ ಅರ್ಥ. ಮೆಯ್ಯಿಕ್ಕಿದ ಸಂಯಮದೊಡನೆ ಅಂದ್ರೆ ಬಾಗಿಕೊಂಡು ತನ್ನೊಡನೆ ಬಂದಂತಹ ಸಂಯಮದೊಡನೆ ಅಂತ. ಈಗ ಇದಕ್ಕೆ ಡಾಕ್ಟರ್ ಪದ್ಮಪ್ರಸಾದರು ಮೀಯಿಕ್ಕಿದ ಅಂತ ಹೇಳುವುದಕ್ಕೆ ರೂಪುಗೊಂಡ ಎಂಬುದಾಗಿ ಹೇಳಿ ಪರ್ಸಾನಿಫೈಡ್ ಎಂಬ ಮಾತನ್ನು ಹೇಳ್ತಾರೆ. ಅಂದ್ರೆ ಆ ಸಂಯಮವೇ ರೂಪಾಗಿ ಬಂದು ಎಂಬ ಅರ್ಥ. ಅಂದ್ರೆ ಈತ ಈ ಅಭಯರುಚಿ ಸಂಯಮವೇ ರೂಪುಗೊಂಡಂತಹ ಒಂದು ಸ್ಥಿತಿಯನ್ನು ಹೊಂದಿದ ಎಂಬ ಅರ್ಥದಲ್ಲಿ ಅವರು ಬರೆದಿದ್ದಾರೆ. ಆದರೆ ಇಲ್ಲಿ ಮೀಯಿಕಿದ ಸಂಯಮದೇ ಎಂಬುದಾಗಿ ಹೇಳಿದ್ದಾನೆ. ಮೀಯಿಕಿದ ಸಂಯಮದಿಂದ, ಮೀಯಿಕಿದ ಅಂದ್ರೆ ಇಲ್ಲಿ ಹಾಗಾದ್ರೆ ಮೀಯಿಕಿದ್ದು ಯಾರು ಅಂತ ಹೇಳಿದ್ರೆ ಸಂಯಮ ಮೆಯ್ಯಿಕಿದ್ದು ಅಂತ ನಾವು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಮೆಯ್ಯಿಕಿದ ಸಂಯಮ ಅಂತ ಹೇಳಿ ಅಂದ್ರೆ ನಮಸ್ಕರಿಸಿಕೊಂಡು ಬಾಗಿಕೊಂಡು ಇವನನ್ನು ಪ್ರವೇಶಿಸಿದ ಸಂಯಮ. ಅಂದ್ರೆ ಆ ಸಂಯಮವೆಂಬಂತಹ ಗುಣ ಈತನಿಗೆ ಸಹಜವಾಗಿಯೇ ಬಂತು, ಅದಾಗಿಯೇ ಬಂದದ್ದೆಂಬ ಅರ್ಥ. ಉತ್ತಮ ಚಾರಿತ್ರ್ಯ ಇರುವವನಿಗೆ ಸಂಯಮವು ಅದಾಗಿಯೇ ಬರ್ತದೆ ಎಂಬುದು ಇನ್ನೊಂದರ್ಥ. ಉತ್ತಮ ಚಾರಿತ್ರ್ಯದೊಳೆ ನೆರೆದು ಮೀಯಿಕಿದ ಸಂಯಮದೇ, ಮೀಯಿಕಿದಂತಹ ಸಂಯಮದಿಂದ, ಸಂಯಮ ಅಂತ ಹೇಳಿದ್ರೆ ಯಾವುದೇ ದುಡುಕು ಇಲ್ಲದಿರುವಂತಹದ್ದು, ಯೋಚನೆ ಮಾಡಿ ಅಡಿ ಇಡುವಂತಹ ಒಂದು ವಿಶೇಷಜ್ಞತೆ. ಆ ಯೋಚನೆ ಮಾಡಿ ಅಡಿ ಇಡುವಲ್ಲಿ ಅದು ಧರ್ಮ ಮಾರ್ಗವೇ ಆಗಿರಬೇಕು, ಆ ಧರ್ಮದಲ್ಲೇ ನಡೆಯುವಂತಹ ಒಂದು ಸ್ಥಿತಿ. ಹಾಗೆ ಮೀಯಿಕಿದ ಸಂಯಮದೆ ಸುದತ್ತಾಚಾರ್ಯರ ಸಮುದಾಯದೊಳ್ ಇರ್ದು, ಸುದತ್ತಾಚಾರ್ಯರು, ಆ ಸುದತ್ತಾಚಾರ್ಯರು ಇಲ್ಲಿ ಬೋಧನೆ ಮಾಡಿದಂಥವ್ರು ಸುದತ್ತಾಚಾರ್ಯರು, ಯಶೋಮತಿಗೆ ಬೋಧನೆ ಮಾಡಿದಂಥವ್ರು ಅದೇ ಆಚಾರ್ಯರು. ಆ ಆಚಾರ್ಯರಿಗೆ ಒಂದು ಶಿಷ್ಯ ಸಮುದಾಯ ಇತ್ತು. ಸಮುದಾಯ ಅಂತ ಹೇಳಿದ್ರೆ ಗುಂಪು ಎಂಬ ಅರ್ಥ. ಶಿಷ್ಯ ಸಮುದಾಯ, ಆ ಶಿಷ್ಯ ಸಮುದಾಯದಲ್ಲಿ ಇವರು ಸೇರಿಕೊಂಡರು. ಸುದತ್ತಾಚಾರ್ಯರ ಶಿಷ್ಯ ಸಮುದಾಯದಳು ಇರ್ದು, ಇರ್ದು ಅಂದ್ರೆ ಇದ್ದು, ಇದ್ದುಕೊಂಡು ತತ್ವ ಪರಿಣತನಾದನ್. ತತ್ವ ಅಂದ್ರೆ ಧರ್ಮದ ತತ್ವಗಳು, ಧರ್ಮ ಏನು ಹೇಳ್ತದೆಯೋ ಅಂತಹ ಎಲ್ಲ ವಿಷಯಗಳು ಎಂಬ ಅರ್ಥ. ಆ ಧರ್ಮದ ಎಲ್ಲ ವಿಷಯಗಳಲ್ಲಿ ಆತ ಪರಿಣತನಾದ ಅಂತ ಹೇಳಿ. ಈ ತತ್ವ ಅಂತ ಹೇಳುವುದಕ್ಕೆ ತತ್ವ ಅಂದ್ರೆ ಸತ್ಯ ಎಂಬರ್ಥ, ಅದಾಗಿರುವಿಕೆ, ಸಸ್ಯ ಭಾವ ಎಂಬುದಾಗಿ ಹೇಳಿದಂತಹದ್ದುಂಟು. ಅದರ ಭಾವ ಎಂಬುದು ಅಂದ್ರೆ ತತ್, ಅದು, ಅದು ಯಾವುದಿದೆಯೋ ಅದರ ಭಾವ, ತಸ್ಯ ಭಾವ ತತ್ವಂ ಎಂಬುದಾಗಿ ಹೇಳಿದ್ದಾರೆ. ಈಗ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ಶಾಸ್ತ್ರಗಳಲ್ಲಿ ಬೇರೆ ಬೇರೆ ತತ್ವ ಸಂಖ್ಯೆಯನ್ನು ಹೇಳಿದಂತಹದ್ದುಂಟು. ಚತುರ್ವಿಂಶತಿ ತತ್ವಗಳು, 24 ತತ್ವಗಳು ಅಂತ ಇದೆ, 26 ತತ್ವಗಳು ಎಂಬುದಾಗಿದೆ. ಹೀಗೆಲ್ಲ ಜೈನ ಧರ್ಮ ಒಪ್ಪುವಂತಹ ಸಪ್ತ ತತ್ವಗಳು ಅಂತ ಇವೆ. ಆ ಸಪ್ತ ತತ್ವಗಳು ಹೀಗಿವೆ: ಜೀವ, ಅಜೀವ, ಆಸ್ರವ, ಬಂಧ, ಸಂವರ, ನಿರ್ಜರ ಮತ್ತು ಮೋಕ್ಷ ಎಂಬಂತಹದ್ದು. ಜೀವ ಎಂಬುದು ಮೋಕ್ಷಕ್ಕೆ ಹೋಗುವಂತಹ ವಿಧಾನ. ಜೀವ ಅದು ಮೋಕ್ಷಕ್ಕೆ ಹೋಗಬೇಕು. ಜೀವ ಎಂಬುದು ಗತಿಗಳಲ್ಲಿ ಹೋಗ್ತಾ ಬೇರೆ ಬೇರೆ ಗತಿಗಳಲ್ಲಿ ಹೋಗ್ತಾ ಇರುವಂತಹದ್ದು. ಆ ಗತಿಗಳೆಲ್ಲ ಇಲ್ಲವಾಗಿ ಮೋಕ್ಷಕ್ಕೆ ಹೋಗಬೇಕು, ಬಿಡುಗಡೆಯನ್ನು ಪಡೆಯಬೇಕು. ಹಾಗೆ ಜೀವವೆಂಬುದು ಬಿಡುಗಡೆಯನ್ನು ಪಡೆಯುವಲ್ಲಿಯವರೆಗೆ 7 ತತ್ವಗಳು. ಅದು ಜೀವ, ಅಜೀವ, ಆಸ್ರವ, ಬಂಧ, ಸಂವರ, ನಿರ್ಜರ, ಮೋಕ್ಷ. ಇವು ಇಷ್ಟು ತತ್ವಗಳು ಜೈನ ಧರ್ಮದ ತತ್ವಗಳು. ಅವುಗಳ ವಿವರಗಳಿಗೆ ನಾವೀಗ ಹೋಗ್ತಾ ಇಲ್ಲ. ಹಾಗೆ ಈ ತತ್ವಗಳನ್ನು ಆತ ಅಧ್ಯಯನ ಮಾಡಿ ತನ್ನ ಮನಸ್ಸಿನಿಂದ ತಿಳಿದುಕೊಂಡು ತನ್ನ ಭಾವನೆಗೆ ತಂದುಕೊಂಡು ಅದರಲ್ಲಿ ಆತ ಪರಿಣತನಾದ. ಅದರಲ್ಲಿ ಪರಿಣತನಾದ ಅಂದರೆ ತಜ್ಞನಾದ ಎಂಬ ಅರ್ಥ. ಆ ಎಲ್ಲ ಧರ್ಮತತ್ವಗಳಲ್ಲಿ ಆತ ನಿಪುಣನಾದ. ಈಗ ಹಿಂದಿನ ಪದ್ಯದಿಂದ ಪ್ರಾರಂಭವಾದಂತಹ ವಾಕ್ಯ ಇಲ್ಲಿ ಕೊನೆಗೊಳ್ಳುತ್ತದೆ. ಆಗಳ್ ತಂದೆಯ ತಪದುದ್ಯೋಗಂ ತಡವಾಗದಂತೊಡಂಬಟ್ಟು ಮಹೀಭೋಗಕ್ಕನುಜ ಯಶೋಧರನಾಗಿರೆ ಬಳಿಕ ಅಭಯರುಚಿಯುಂ ಅನುಜಯ ಸಹಿತಂ ತಮದಿಂದಂ ಪೊರಮಟ್ಟು ಉತ್ತಮ ಚಾರಿತ್ರದೊಳೆ ನೆರೆದು ಮೀಕಿದ ಸಂಯಮದೆ ಸುದತ್ತಾಚಾರ್ಯರ ಸಮುದಾಯದೊಳ್ ಇರ್ದು ತತ್ವ ಪರಿಣತನಾದಂ. ಒಂದೇ ವಾಕ್ಯ ಅದು. ಇಲ್ಲಿ ಕಥೆಯನ್ನು ವೇಗವಾಗಿ ಮುಂದುವರಿಸಿಕೊಂಡು ಹೋಗಿದ್ದಾನೆ. ಇಲ್ಲಿ ಯಾವ ವರ್ಣನೆ ಇತ್ಯಾದಿಗಳಿಲ್ಲ, ನೇರವಾದಂತಹ ನಿರೂಪಣೆ ಇದೆ. ಅದರಲ್ಲಿಯೂ ಇಲ್ಲಿ ಅನೇಕ ಘಟನೆಗಳನ್ನು ಇವೆಲ್ಲವನ್ನು ಒಟ್ಟು ಮಾಡಿಕೊಂಡು ಬಹಳ ಸಂಕ್ಷೇಪವಾಗಿ ಈ ಭಾಗವನ್ನು ನಿರೂಪಣೆ ಮಾಡಿದ್ದಾನೆ ಕವಿ ಜನ್ನ. ಒಟ್ಟಿನಲ್ಲಿ ಆತ ಸಂಪೂರ್ಣ ಧರ್ಮಕ್ಕಾಗಿ ತನ್ನನ್ನು ತಾನು ಅರ್ಪಿಸಿಕೊಂಡಿದ್ದಾನೆ. ಆ ಧರ್ಮದ ತತ್ವಗಳೆಲ್ಲ ಆತನಿಗೆ ಈಗ ಅವಗತವಾಗಿವೆ, ತಿಳಿದಿವೆ. ಆತ ಸಮುದಾಯದಲ್ಲಿದ್ದಾನೆ, ಶಿಷ್ಯ ಸಮುದಾಯದಲ್ಲಿ ಇದ್ದಾನೆ, ಸುದತ್ತಾಚಾರ್ಯರ ಜೊತೆಗೆ ಶಿಷ್ಯ ಸಮುದಾಯದಲ್ಲಿ ಇದ್ದಾನೆ. ಆಮೇಲೆ ಆತನ ನಡತೆ ಅತ್ಯಂತ ಶುದ್ಧವಾಗಿಯೂ ಪವಿತ್ರವಾಗಿಯೂ ಇದೆ. ಉತ್ತಮ ಚಾರಿತ್ರದಲ್ಲಿ ಆತ ಇದ್ದಾನೆ. ಆ ರೀತಿಯಲ್ಲಿ ಈ ಅಭಯರುಚಿ ಕುಮಾರ ಧಾರ್ಮಿಕ ವ್ಯಕ್ತಿಯಾಗಿ ಕಂಡು ಬಂದ, ಧಾರ್ಮಿಕ ವ್ಯಕ್ತಿಯಾಗಿ ಆತ ಆದ. ಧಾರ್ಮಿಕ ವ್ಯಕ್ತಿ ಆಗಲಿಕ್ಕೆ ಆತ ಈ ಜನ್ಮದಲ್ಲಿ ಈಗ ಸುದತ್ತಾಚಾರ್ಯರ ಶಿಷ್ಯನಾದಂತಹದ್ದು ಮಾತ್ರ ಅಲ್ಲ ಕಾರಣ. ಅನೇಕ ಭವಭವಾಂತರಗಳಲ್ಲಿ ಆತ ತೊಳಲಿದ್ದು, ಆತನ ಜೀವ ಪರಿಪಕ್ವವಾದಂತಹದ್ದು, ಬೇರೆ ಬೇರೆ ಸಂದರ್ಭಗಳಲ್ಲಿ ಜೈನ ಧರ್ಮವನ್ನು ಕೇಳಿದ್ದು, ಇದೆಲ್ಲವೂ ಆತನ ಮನಸ್ಸಿನಲ್ಲಿದೆ. ಆತನಿಗೆ ಆ ಜೀವಕ್ಕೆ ಸಂಸ್ಕಾರ ಆಗಿದೆ. ಹಾಗಾಗಿ ಆತ ತತ್ವ ಪರಿಣತನಾದಂ. ಇಲ್ಲಿ ಅಭಯರುಚಿಕುಮಾರ ತನ್ನ ಕಥೆಯನ್ನೇ ಹೇಳಿಕೊಳ್ತಾ ಇದ್ದಾನೆ. ಇದು ಮುಂದಿನ ಪದ್ಯದಲ್ಲಿ ಸ್ಪಷ್ಟ ಆಗ್ತದೆ. ತನ್ನ ಕಥೆಯನ್ನೇ ಹೇಳ್ತಾ ಇದ್ದಾನೆ, ಮತ್ತೆ ಅವನಿಗೆ ಜಾತಿ ಸ್ಮರಣೆ ಎಂಬಂಥದ್ದಿದೆ. ಇದೆಲ್ಲ ಎಲ್ಲರಿಗೂ ಇರುವಂತಹ ವಿಷಯಗಳಲ್ಲ. ಅಲ್ಲಿ ಇನ್ನೇನು ಆತ ಹೀಗೆ ಮುಂದುವರಿದು ಮೋಕ್ಷದ ದಾರಿಯಲ್ಲಿ ಹೋಗ್ತಾ ಇರುವಂಥವನಿಗೆ ಆಗುವಂತಹ ಸಿದ್ಧಿಗಳು ಇವೆಲ್ಲ. ಆದ್ದರಿಂದ ಈತನಿಗೆ ಹಿಂದಿನ ಜನ್ಮಗಳ ನೆನಪು ಸರಿಯಾಗಿದೆ. ಈಗ ಜೈನ ಧರ್ಮದ ಎಲ್ಲ ವಿಷಯಗಳನ್ನು ತಿಳಿದುಕೊಂಡಂತಹವನಾಗಿ, ಗುರುಗಳಿಂದ ಅದಕ್ಕೆ ಸಂಬಂಧಪಟ್ಟಂತಹ ಉಪದೇಶಗಳನ್ನು ಪಡೆದವನಾಗಿ, ಜೈನ ಸಮುದಾಯದಲ್ಲಿ ಶಿಷ್ಯ ಸಮುದಾಯದಲ್ಲಿ ಇದ್ದು ಈ ಎಲ್ಲ ತತ್ವಗಳನ್ನು ಅಭ್ಯಾಸ ಮಾಡುತ್ತಿರುವಂತಹವನಾಗಿ ಆತ ಈ ವಿಶಿಷ್ಟ ವ್ಯಕ್ತಿಯಾಗಿ ಈಗ ರೂಪುಗೊಂಡಿದ್ದಾನೆ, ತತ್ವ ಪರಿಣತನಾದಂತಹ ವ್ಯಕ್ತಿಯಾಗಿ ರೂಪುಗೊಂಡಿದ್ದಾನೆ ಎಂಬುದಾಗಿ ಅಭಯರುಚಿ ಕುಮಾರ ಹೇಳುತ್ತಾ ಇದ್ದಾನೆ. ನಮಸ್ಕಾರ.